ಇವತ್ತು ಯಡಿಯೂರಪ್ಪರ ಕಾಂಟ್ರಿಬ್ಯೂಷನ್ ಇದೆ, ಇವತ್ತು ಬೊಮ್ಮಾಯಿಯವ್ರ ಸಾಹೇಬ್ರದ್ದು ಕಾಂಟ್ರಿಬ್ಯೂಷನ್ ಇದೆ, ಇಲ್ಲಿರ್ತಕ್ಕಂಥ ಜೆ ಎಚ್ ಪಟೇಲ್ ಸಾಹೇಬ್ರದ್ದು ಕಾಂಟ್ರಿಬ್ಯೂಷನ್ ಇದೆ, ನಮ್ಮ ಕಾಗೋಡು ತಿಮ್ಮಪ್ಪರ ಸಾಹೇಬ್ರ ಕಾಂಟ್ರಿಬ್ಯೂಷನ್ ಇದೆ, ಬಂಗಾರಪ್ಪರ ಸಾಹೇಬ್ರದ್ದು ಕಾಂಟ್ರಿಬ್ಯೂಷನ್ ಇದೆ. ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಎಲ್ಲ ಮುಖ್ಯಮಂತ್ರಿಗಳು, ಬೇರೆ ಬೇರೆ ಪಕ್ಷಗಳು ಬಂದ್ರು ಕೂಡ ಈ ದೇಶಕ್ಕೆ ಅವ್ರಿಗಾದಂಥ ಕೊಡುಗೆಗಳಿದೆ. ನನಗೆ ಹೊಸ ರೀತಿಯಾದಂಥ ರಾಜಕಾರಣ ಬೇಕು ಮುಂದೆ. BJP ಅವರಿಗೆ, ನಮಗೆ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ಗಳಿದೆ. ನಮ್ಮಲ್ಲಿ ಪರ್ಸನಲ್ ಡಿಫರೆನ್ಸಸ್ ಇರಬಾರ್ದು, ಪೊಲಿಟಿಕಲ್ ಡಿಫರೆನ್ಸಸ್ ಇರ್ಬೋದು, ಆದ್ರೆ ಪರ್ಸನಲ್ ಡಿಫರೆನ್ಸ್ ಇರಬಾರ್ದು ಅಂತ ಒಂದು ವೇದಿಕೆ ಈ ರಾಜ್ಯದಲ್ಲಿ ಆಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮಲ್ಲಿ ಬಹಳ ಒಂದು ಇತಿಹಾಸವಾಗಿ ನೋಡಿ, ಎಷ್ಟೇ ಸರ್ಕಾರಗಳು ಬಂದು ಎಷ್ಟೇ ಸರ್ಕಾರ ಹೋದ್ರು ಕೂಡ ಪಾರಂಪರಿಕವಾಗಿ ಎಲ್ಲ ಸರ್ಕಾರಗಳು ಮಾಡಿರ್ತಕ್ಕಂಥ ಕಾರ್ಯಕ್ರಮನ ಬೇರೆ ಬೇರೆ ಸರ್ಕಾರಗಳು ಬಂದಾಗ ಅದನ್ನು ಮುಂದೆ ಒಯ್ದಿದ್ದೇವೆ. ಆದ್ರೆ ವಾಸ್ತವಕ್ಕೆ ಹತ್ರ ಇರಬೇಕು. ಯಾಕೆ ವಾಸ್ತವಕ್ಕೆ ಹತ್ರ ಇರ್ಬೇಕಂತಂದ್ರೆ, ಜನಕ್ಕೆ ಯಾವಾಗಲೂ ಸಾರ್ವಜನಿಕ ಜೀವನದಲ್ಲಿ ಯಾವುದು ಒಂದು ಪೊಲಿಟಿಕಲ್ ಪಾರ್ಟಿ ಬಂದ ತಕ್ಷಣ ಎಲ್ಲ ಗ್ರೇಟ್ ಮಾಡೋದಿಲ್ಲ. ಆದ್ರೆ ಕೆಲವಾರು ಕಾರ್ಯಕ್ರಮಗಳು ಖಂಡಿತವಾಗಿ ಎಲ್ಲ ಸರ್ಕಾರಗಳಿಂದ ಒಳ್ಳೆ ಕೆಲಸಗಳು ಹಾಗೆ ಆಗಿರ್ತವೆ.